ಆದಿಶಕ್ತಿಯಾಗ ಎನಗ ಬರುವ, ಆದಿಶಕ್ತಿಯಾಗ ಎನಗ, ಆದಿಶಕ್ತಿಯಾಗ ಎನಗ ಬರುವ.
ಬರುವ.
ಏಲೇಸ ಬರುವಂತ ಆಶೀರ್ವಾದ ಕೂಡ
ಮುಗಿಯತೇನ ಕರುವ.
ತಾಯಿ ನಿನಗ ಮುಗಿಯತೇನ ಕರುವ.
ಗಿಯಗ ಗಿಯಗ.
ಏಲೇಸ ಬರುವಂತ ಆಶೀರ್ವಾದ ಕೂಡ ಮುಗಿಯ
ತೇನ ಕರುವ.
ಮುಂಜಾನೆದ್ದ ಮುಗಿಯತೇನ ಕರುವ.
ಗಿಯಗ ಗಿಯಗ.
ಮಾತಿನೋಳು ಹಾಕಬ್ಯಾಡ ಮರುವ, ಮಾತಿನೋಳು ಹಾಕಬ್ಯಾಡ, ಮಾತಿನೋಳು ಹಾಕಬ್ಯಾಡ ಮರುವ.
ಮರುವ.
ಏ ಗರ್ವ ಬ್ಯಾಡ ಎನ್ನ ಗೌರಾದೇವಿ ಬೇಡದ ಕೊಡವ, ಎಂದ ನನಗ ಬೇಡದ ಕೊಡವ.
ಯಗ
ಜರಾನ ಮೈಕದ ಸೌಂಡ್ ಜಾಸ್ತಿ ಇಡ್ರಿ, ಎರಡು ಸೌಂಡ್ ಇಲ್ಲ. ಯಾರ್ದಿರಿ ಮೈಕದ? ಆದಿಶಕ್ತಿಯಾಗ ಎನಗ ಬರುವ, ಆದಿಶಕ್ತಿಯಾಗ ಎನಗ, ಆದಿಶಕ್ತಿಯಾಗ ಎನಗ ಬರುವ.
ಬರುವ.
ಏಲೇಸ ಬರುವಂತ ಆಶೀರ್ವಾದ ಕೂಡ
ಮುಗಿಯತೇನ ಕರುವ.
ತಾಯಿ ನಿನಗ ಮುಗಿಯತೀನ.
ಕರುವ. ಗಿಯಗ ಗಿಯಗ.
ಮಾತಿನೋಳು ಹಾಕಬ್ಯಾಡ ಮರುವ, ಮಾತಿನೋಳು ಹಾಕಬ್ಯಾಡ, ಮಾತಿನೋಳು ಹಾಕಬ್ಯಾಡ ಮರುವ.
ಮರವ.
ಏ ಗರ್ವ ಬ್ಯಾಡ ಎನ್ನ ಗೌರಾದೇವಿ ಬೇಡಿದ ಕೊಡವ, ಮೂರು ಮಂದಿಗೆ ಬೇಡಿದ ಕೊಡವ ವರವ.
ಗಿಯಗ
ಮೌಲನ ವಿಷಾಣ ಹೊಸ ಬರುವ, ಮೌಲನ ವಿಷಾಣ,
ಹೊಸದರವ.
ಮೌಲನ ವಿಷಾಣ ಹೊಸ ದರುವ. ಏ ಸಂತ ಸಭಾದಾಗ ಗಾಯನ ಮಾಡತೀವ್ರಿ,
ಇದೇ ಎನ್ನ ಸುರವ.
ಸುರುವಾತಿಗೆದ್ದ ಇದೇ ಏನ.
ಸುರವ. ಗಿಯಗ
ಸಂತ ಸಭಾದಾಗ ಗಾಯನ ಮಾಡತೀವ್ರಿ.
ಇದೇ ಎನ್ನ ಸುರವ. ಗಿಯಗ
<laughs> ಯಾವ ನಮ್ಮ ಮೈಂದ್ರಗಿ ಗ್ರಾಮದವರು ಪ್ರತಿ ವರ್ಷದಂತೆ ಈ ವರ್ಷ ಆದರೂ ಸಹಿತ ಯಾವ ನಮ್ಮ ಶಿವಚಲೇಶ್ವರ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ಒಕ್ವಾದಿಟ್ಟುಕೊಂಡಾರ್ಯಪ್ಪ. ಹಿಂದಕಿನ ವರ್ಷ ಬಂದಿದ್ದವ ಅವ ಯಾರಿದ್ದಪ್ಪ ಅಂದ್ರೆ ಬೆಳಪರಸಿದ್ದ.
ಹಾ ಹಾ.
ಈ ವರ್ಷ ಬಂದವ ನಮ್ಮ ಬಸಪ್ಪಣ್ಣ.
ಮದ್ರಿ.
ಅವ ಹಾಡುದಟ್ಟ ಮಾಡುವಲ್ಲಪ್ಪ ತನ್ನ ಪುರ್ತೇಕತ.
ಹ್ಮ್.
ಇವ್ರ ಗಾಡಿ ಮೇಲೆ ಕೂತ್ರು, ಅವ್ರ ಗೋಡದ ಮೇಲೆ ನಿತ್ರು, ಇವ್ರ ರುಂಬಾಲ ಸುತ್ತರು, ಅವ್ರ ಪ್ಯಾಂಟದ ಮ್ಯಾಗ ನಿತ್ರು. ನಿನ್ನ ಎದಕ್ಕೆ ಕರ್ಸ್ಯೋದು ಬಸವಣ್ಣ?
ಹೆಚ್ಚು ಹಾಡು ಹವ ಅವನು. ಹೆಚ್ಚು ಅದಕ್ಕೆ.
ಶಿವಶಕ್ತಿ ಒಕ್ವಾದ ಮಾಡ್ಲಾಕ ನಿನ್ನ ಕರ್ಸ್ಯಾರ ಇಲ್ಲಿ 3 ದಿವಸ ಎಡಬಿಡದೆ.
ಹಾ.
ಅದನ್ನ ಆಟ ಹೇಳೋದು ಬಿಟ್ಟುಕೊಟ್ಟ ದೇವರ ನೋಡಿ ಕಿಸಿಂದ ಗಾಡಿ ಮ್ಯಾಗ ಕೂತವ್ರು ನೋಡಿ ಗುಡ್ಡ ಸೇರ್ಯಾನು.
ಹ್ಮ್.
ಹಂಗಿಲ್ಲ, ಅದ ಗುಡ್ಡ ಸೇರು ಬಡತ ಬೇರೆ ಐತಿ, ಗುಡ್ಡ ಸೇರ್ಸೋರ್ ದಗದ ಬೇರೆ ಐತಿ ಅದು.
ಅವ್ರು ಸೇರ್ಸವ್ರ ಬೇರೆ ಅದಾವ.
ಹಾ, ಸಾಕ್ಷಾತ್ ನಿನ್ನ ಮಲ್ಲಿನಾಥಗೊಂದು ಮಾತಂದಾರ.
ಏನತ್ತ?
ಎಡ್ಡ ಹೆಂಡರ ಕಾಟಕ ಎದ್ದ ಹಾದೇನೋ ಮಲ್ಲಯ್ಯ.
ಹಾ ಹಾ.
ಕೇಳ್ರಿ ಮದರಿ ಮಲ್ಲಯ್ಯ.
ಮದ್ರಿ ಮಲಯಾಳಿ ಇವು.
ಮದ್ರಿ ಕಲ್ಲೈ.
ಹಾ,
ಹ್ಮ್.
ನಿಮಗೆ ಎದಕ ಕರ್ಸ್ಯಾರ ಅಷ್ಟ ಕೆಲಸ ಮಾಡ ಬಸವಣ್ಣ. ಮಂದಿ ದೈವದೆಲ್ಲ ಮಾತಾಡ್ಲಕ್ ಹೋಗಬೇಡ, ಯಾಕಂದ್ರೆ ಹೇಳತ್ತೇರಿ ಅವರು ಬಿ ಎದ್ದ ತಕ್ಷಣ
ಹ್ಮ್. ಏನ?
10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತ್ತೀನ್ರಿ, ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ.
ಇರ್ತಾನತ್ತ.
ದೇವ್ರ ಅದಾನ ಕರೆ ಅವ ಹೆಂಗ ಅದಾನತ್ರಿ, ಯಾರಿಗೆ ಕಾಣಿಸ್ಲಾರ್ದಂಗ ಅದಾನೋ ಅಂತ ಹೇಳತ್ಯಾನ, ಎದ್ದು ಇಲ್ಲದಂಗ ಅದಾನೋ ಅಂತ ಹೇಳತ್ಯಾರಂದ್ರೆ ದೇವ್ರಿಗೆ ನೀವು ದುಡ್ಕೊಂಡ್ರಿ ಅಂದ್ರೆ ನಿಮಗೆ ಸಿಕ್ಕ ಸಿಗ್ತಾನೋ ಅಂತ ಹೇಳತ್ಯಾರ.
ಹ್ಮ್. ಇದ್ದು ಇಲ್ಲದಂಗದ. ಹ್ಮ್. ದುಡಿಕೆ ಆತಂದ್ರ ಸಿಗ್ತಾನ.
ದೇವ್ರಿಗೆ ದುಡ್ಕೊಂಡ್ರೆ ಸಿಗ್ತಾನೋ ಅಂತ ಹೇಳಿದಿ.
ಹಾ ಹಾ.
ಜಗತ್ತಿನೊಳಗಿದ ಸೃಷ್ಟಿ ನೇಮದರಿ ಬಸವಣ್ಣ.
ದುಡ್ದವ್ರಿಗೆ ಪಗಾರ.
ಹೆಂಗ್ರಿ?
ಹಾ.
ಯಥಾ ಭಕ್ತಿ ತಥಾ ದೇವ.
ಖರೆ ಐತ್.
ಹೆಂಗ ಮನಸ್ಸ ಹಂಗ ಮಹಾದೇವ.
ಹಾ.
ಹಂಗ ಹೆಂಗ ದುಡುಕಿ ಹಂಗ ಪಗಾರ.
ದುಡಿಬೇಕು.
ದುಡಿದಾಗನ ಪಗಾರ ಸಿಗತೈತಿ.
ಹಾ.
ಮತ್ತ ನಾವ ಹಣಿಬೇವ್ರ ಸೀಟಿ ದುಡಿಲಿಕ್ಕಂದ್ರ ಪಗಾರ ಕೊಡ್ತಾರನವ್ರು?
ಇಲ್ಲ ಇಲ್ಲ.
ಇಲ್ಲಿ ಹಾಡಿಕೆ ಮಾಡ್ಲತ್ತಿದೀವಿಪ್ಪ, ಇಲ್ಲಿ ಹಾಡಿಕೆ ಮಾಡಿದೀವಪ್ಪ ಅಂತಂದ್ರೆ ಹೋಗುವ ಹೊತ್ನ್ಯಾಗ ನಮ್ಮ ಪಗಾರ ಕೊಡ್ರಿ ಅಂತ ಕೇಳಕ್ಕ ಮಾಲಕರಾಗ್ತೀವಿ.
ಹಾ.
ಯಾಕ?
ದುಡಿಕೆ ಆಗಿರ್ತದೆ.
ದುಡಿಕೆ ಆಗೈತಿ.
ಹಾ.
ಎಲ್ಲಿ ದುಡಿದಿರ್ತೀವ ಅಲ್ಲೇ ಕೇಳಬೇಕಾಗ್ತೈತಿ.
ಕೂಲಿ.
ಎಲ್ಲಿ ದುಡಿಕೆ ಮಾಡಿ ಅಕ್ಕಲು ಕೊಟ್ಟು ಊರಾಗ ಹೋಗಿ ರೊಕ್ಕ ಕೇಳಿದ್ರ ಅವ್ರ ರೊಕ್ಕ ಕೊಟ್ಟಾರ ನಾ ಹಾಡಿಕಿವ?
ಇಲ್ಲ ಇಲ್ಲ.
ಅವರು ಕೊಡ್ತಾರ, ಅವ್ರ ರೊಕ್ಕ ಅವು ಬ್ಯಾರೆ ರೀ.
ಅವ್ ನಡೆಯಂಗಿಲ್ಲ.
ಹಂಗ ಬಸವಣ್ಣ, ನಾವ ದುಡದ ನಾವ ತಿನ್ನಬೇಕಾದ್ರ ನಿನ್ನ ದೇವ್ರು ಎಲ್ಲಿ ಐತಿ? ಅವ ಪರಮಾತ್ಮ ಎಲ್ಲಿದಾನವ?
ನಾವ ದುಡಿದು ನಾವ ತಿನ್ನೋದು ಮತ್ತೆ.
ಪರಮಾತ್ಮನ ಬೆಳೆಸ್ಲಕ್ಕ ಬಂದಿರಿ ಅಂದ್ರ ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನಂತ ಹೇಳಿದ್ರಿ.
ಹಾ. ಹೇಳ್ಯಾರ.
ಯಾರಿಗೇನು ಕೊಟ್ಟ ನೀವು ಪರಮಾತ್ಮ?
ಹಾ.
ಕೊಡ್ಲಾಕ ಅವನ ತ್ಯಾಕ ಐತಿರ ಏನು?
ಇದ್ದಾಗ ಕೊಡಾಕ ಬರ್ತೈತಿ.
ಹಾ, ಈ ನೋಡ್ರಿ, ಈಗ ಬರೇ ಒಂದ ನಾವೊಂದು ಗಾಡಿ ಖರೀದಿ ಮಾಡ್ಬೇಕಾದ್ರ, ಶೋರೂಮ್ದೊಂದು ಗಾಡಿ ಖರೀದಿ ಮಾಡ್ಬೇಕಾದ್ರೆ ಆ ಗಾಡಿ ಮಾಲಕ ಡೈರೆಕ್ಟ್ ಗಾಡಿ ಹಂಗ ಕೊಡಂಗಿಲ್ಲ.
ಹಾ. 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 ಏನತ್ತಾನ?
ಇವನ ಉತ್ತಾರಿ ಎಟ್ಟೈತಿ, ಇವನ ಹೊಲ ಐತೋ ಇಲ್ಲೋ, ಚಕ್ಕಬಂದಿ ಉತ್ತಾರಿ, ಇದನ್ನೆಲ್ಲ ಕೇಳ್ತಾನವ್.
ಹಾ.
ಯಾಕ?
ಆಸ್ತಿ ಮ್ಯಾಲ.
ಗಾಡಿ ಜರ್ಕರ್ ನಾಳೆ ಇವಂಗ ಕಂತು ತುಂಬುದಾಗ್ಲಿಕ್ಕಂದ್ರ ಹೊಲ ಮಾರಿ ಯಾಕೋದಕ್ಕ ಗಾಡಿ ಕಂತು ತುಂಬ್ಕೋತೀವಿ ಅನ್ನೋದೊಂದು ಭರೋಸಾ.
ಹಾ ಆಧಾರ.
ಹಿಂದ ಇತ್ತಂದ್ರನ ಕೊಡ್ಲಕ್ಕ ಬರ್ತೈತಿ.
ಮತ್ತೆ ಇರ್ಲಿಲ್ಲ ಅಂದ್ರೆ
ನಿನ್ನ ಪರಮಾತ್ಮಗ ಹಾಕೋಲಾಕ ಮೈ ಮೇಲೆ ಒಂದು ಬಟ್ ಅರಿವಿಲ್ಲ.
ಮತ್ತೆ ಎಲ್ಲಿದ್ ಕೊಡ್ತಾನ ನಾವು?
ಸರದ ಕೂತನಂದ್ರಾಗ ಏನ ಜಾಗ ಇಲ್ಲ.
ಇಲ್ಲ ಇಲ್ಲ.
ಸುಡಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡ್ತಾ ನೀವು ಮೈ ಮೇಲೆ ಹುಲಿ ಚರ್ಮ ಸುತ್ತಕೊಂಡ ಯಾರಿಗೇನು ಕೊಡ್ತಾನ್ರಿ ಇವ ಪರಮಾತ್ಮ?
ಹಾ ಹಾ
ಅದಕ್ಕೆ ಭಾಳ ಬಿರಿ ಅದರಿ ಅವರು ಹೇಳತ್ಯಾರ ದೇವ್ರ ಭಾಳ ದೊಡ್ಡವ.
ಹೇಳ ಆಚಾರ. ಅದಾನತ್ತ.
ಅದಕ್ಕೆ ನಮ್ಮ ಕವಿಗಳು ಏನು ಕೇಳ್ತಾರಿಪ್ಪ?
ಎಲ್ಲಿದಾನ ದೇವರ?
ದೇವ್ರ ದೊಡ್ಡವ ಮತ್ತ ನೀ ಹೇಳ್ತಿ ಅಂದ್ರ ಅವ ಎಲ್ಲಿದಾನ ದೇವ್ರ? ದೈವೇ ದೇವರಂತ ಬಾಯಿ ಮಾಡತೀರಿ, ಏ ಎಲ್ಲಿ ಅದನೋ ನಿನ್ನ, ಏ ಯಾವ ಭಾಡ್ಯನ ಮಗ ಹಡದಾನ ಹೇಳೋ ಅವರ ತಾಯಿ ತಂದಿ ಹೆಸರ, ಅಜ್ಜನ ಹೆಸರ, ಮೋತ್ಯನ ಮಗನ ಹೆಸರ.
ಅವನಿಗೆ
ಏ ಯಾವ ಭಾಡ್ಯನ ಮಗ ಹಡದಾನ ಅವನಿಗೆ
ಹೇಳು ಅವನ ತಾಯಿ
ತಂದಿ ಹೆಸರ, ಅಜ್ಜನ ಮೋತ್ಯನ ಹೆಸರ, ಮಗನ ಹೆಸರ.
ಹೆಸರ ಆಗಿಯಗ
ದೇವ್ರ ದೇವರಂತ ದೆವ್ವ ಬಡದ, ದೇವರ ದೇವರಂತ ದೆವ್ವ ಬಡದ ತೇನು ದೆವ್ವ ಹಿಡದ. ದೇವ್ರ ದೇವ್ರಂತ ದೆವ್ವ ಬಡದ ತೇನು, ಏ ದೇವರ ಇರವದು, ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತೋ ತಮ್ಮ ಮ್ಯಾಲ ಜಂತರ ಇದರ.
ಅಂತಾರ ಅಂತಾರ.
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತೋ ತಮ್ಮ ಮ್ಯಾಲ ಜಂತರ ಇದರ.
ಅಂತಾರ
ಅಂತರ
ಆರು ಶಾಸ್ತ್ರ 18 ಪುರಾಣ ಎಲ್ಲ, ಏ ಕೂಗತಾವ್ರಿ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸತ್ತಾರ ಕೊತ್ತ ಅತ್ತಾರ ಮನಿಗೆ.
ವಾದರ
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸತ್ತಾರ ಕೊತ್ತ ಅತ್ತಾರ
ಸಿಗಲಾರ್ಕ ಮನೆಗೆ ಹೋದರ
ನಿನ್ನ ದೇವರಿದ್ದರ ಎಲ್ಲಿ?
ಅದನ ತೋರಿಸೋ ತೋರಿ ಅದನ ತೋರಿಸೋ.
ನಿನ್ನ ಕಲಿಸಿದ ಗುರುವಿನ ಕರಸೋವ. ನಿನ್ನ ದೇವ್ರ ತೋರ್ಸುತ್ತನ ಒಪ್ಪ.
ಒಪ್ಪುದಿಲ್ಲ ನನ್ನ ಮನಸ್ಸೋ, ನನ್ನ ಮನಸ್ಸು ಒಪ್ಪುದಿಲ್ಲ ಮನಸ್ಸೋ.
ಈ ಪ್ರಶ್ನೆ ತಿಳಿದದೇನ ಕನಸೋವ. ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಗೊಳ್ಳ ಕೊಟ್ಟಿದರ್ ಯಾರ ಕೇಳವರ?
ಯಾವ ಬಡನ ಮಗ ಹಡದನವನಿಗೆ ಹೇಳುವವರ
ಹೇಳೋ ಅವನ ತಾಯಿ ತಂದೆಯ ಸರ, ಜನಯ ಜನಯ ಸರ.
ಜನ ಹೆಸರ
ಮಾ ಮಗನ ಹೆಸರಾಗಿಯ. ಏನು ಕೇಳ್ತಾರಪ್ಪ ಕವಿಗಳು?
ಏನ್ ಹೇಳ್ತಾರು?
ದೇವ್ರದಾನತ್ತ ನೀ ಹೇಳ್ತೀಯ ಅಂದ್ರೆ ದೇವ್ರಿದ್ದ ಮಾತು ಕರೆ ಆದ್ರೆ ಈಗ ನೋಡ್ರಿ ಇವ್ರಿಗೆ ಹೆಂಗ್ರಿ ಮದರಿ ಊರತ್ತು ಠಿಕಾಣ ಅದರಿ.
ಹೇಳ್ತಾನ. ಹಾ. ಐತ್ಲ್ಯಾ?
ಹಾ?
ಐತ್.
ನಿಮಗ ಹೆಂಗ ತಾಲೂಕ ಜಿಲ್ಲಾ ಠಿಕಾಣ ಅದಲ್ಲ, ಆ ಪರಮಾತ್ಮನ ತಾಲೂಕ್ ಯಾವ್ದು, ಅವನ ಜಿಲ್ಲಾ ಯಾವ್ದು, ಅವನ ಠಿಕಾಣ ಯಾವ್ದು, ಯಾವಲ್ಲಿ ಇರ್ತಾನವ?
ಹಾ. ಬೇಕಲ್ಲ ಅವನ್ ಠಿಕಾಣ ಬೇಕ ಅವಂಗು.
ಬರೇ ಅಪ್ಪ ಅಪ್ಪ ಅಂದ್ರ ನಂದ ಕಬಲಿ ಇಲ್ಲಿಪ್ಪ.
ಹೆಂಗ?
ನಿನ್ನ ಊರಾಗ ಒಂದು ಕ್ವಿಂಟಲ್ ಜೋಳ ಎತ್ತಿ ಹೋಗದನೆ ಅಂದ್ರ ನಾನು ನಂಬಕ್ಕೆ ಅಲ್ಲ.
ಇಲ್ಲ.
ಇಲ್ಲಿ ಮೈಂದ್ರಿಗೆ ಊರಾಗ ಒಂದು ಕ್ವಿಂಟಲ್ ಜೋಳ ಎತ್ತಿ ಹೋಗ ತೋರ್ಸು ಅಂದ್ರ ಅಪ್ಪ ದೊಡ್ಡವ.
ಅವನ್ ಮತ್ತ.
ಹಂಗ
ಹಾ.
ಅಪ್ಪ ಪರಮಾತ್ಮ ದೊಡ್ಡವದಾನಂತ ಹೇಳ್ತಿಪ್ಪ ಅಂದ್ರ ಪರಮಾತ್ಮನ ತಾಯಿ ತಂದೆ ಯಾರ?
ಹೇಳ್ಯಾನ. ಯಾರ?
ಅವಂಗ ಬಂದು ಬಳಗ ಹೆಂಡ್ರ ಮಕ್ಕಳ ಐತೋ ಏನಿಲ್ಲೋ?
ಹಾ.
ಮೈನ ಪರಮಾತ್ಮ ಇರು ತಳ ಯಾವ್ದ?
ಖರೆ ಐತಿ.
ಕವಿಗಳು ಕೇಳ್ತಾರಪ್ಪ.
ಕೇಳಾಚಾರ.
ಇದುವರದ ಹೇಳ್ತಾರ, ನೀನೇ ದೇವರಂತ ಯಾವ ತಿಳಿದಾನೋ?
ಯಾವಾಗ ಗೊತ್ತೈತಿ?
ಯಾವಂಗ ಗೊತ್ತೈತಿ ದೇವ್ರತ್ತ ನೀನ ಅನ್ನೋದು?
ಹಾ ಹಾ.
ಅದಕ್ಕೆ ಹೆಂಗಾಗ್ಯದ್ರಿ ನಮ್ಮ ಬಸವಣ್ಣಗ?
ಹಿಂಗ.
ಅವ್ರೊಂದ್ ಅಗದ ಬೇರೆ ವಿಷಯರಿಪ್ಪ.
ಹೆಂಗ್ ಮಾಡಾಚಾರ?
ಮದ್ದಿನ ಬಿಸಿಲಾಗ ಒಂದ್ ಎಬ್ಬಿಸ್ಬಿಟ್ಟಾರ ನೋಡ್ರಿ ದನಗಿ.
ಹಾ.
ಗರ್ತ್ಯಾರಿಗೆ ಒಬ್ಬ ಗಂಡ ಬೇರೆ, ಪತಿವ್ರತ್ಯಾರಿಗೆ ಗಂಡ ಬೇರೆ.
ಹಾ, ಮತ್ತೆ ಕಡೆ ಗಾಂಡ್ರ ಕಡೆ ಬಂದಾರ.
ಹಾ, ಸುದ್ದಿ ತಕ ಅಪ್ಪನ ಕಡೆ ಹೋಗ್ಯದರಿ, ಗಂಡ್ರ ಕಡೆ ಬಂದದ್ರಿಪ್ಪ.
ಬರ್ಲಿ ಬರ್ಲಿ.
ಯಾಕಂದ್ರೆ ಗಂಡ ಅನ್ನುವಂಥದ್ದು ಶ್ರೇಷ್ಠ ಐತಿ, ಗಂಡನಂತ ಬೇಕು ಹೆಚ್ಚಿನವದಾನ ಜಗತ್ತಿನೊಳಗ ತವ ಹೇಳತ್ತೇನ್ರಿಪ್ಪ.
ಹಾ. ಹೇಳತ್ಯಾರ.
ಇರ್ಲಿ, ಗಂಡ ದೊಡ್ಡವದಾನೋ ಹೆಚ್ಚಿನವದಾನೋ ನಾ ಏನಿಲ್ಲ ಅಂದಿಲ್ಲ.
ಹಾ.
ಆದ್ರೂ ಗಂಡ ಆಗಬೇಕಾದ್ರ ಒಂದೊಂದು ಪೆಂಟುಣಿಗೆ ಅದಾವ, ಡೈರೆಕ್ಟ್ ಗಂಡ ಆಗಲಕ್ಕ ಬರಂಗಿಲ್ಲ.
ಹೆಂಗ?
ಈಗ ಒಂದನೇಂತೆ ಸಾಲಿ ಕಲತ ಮಗ್ಗ 10ನೇಂತೆ ಪರೀಕ್ಷೆ ಬರಿ ಅಂದ್ರೆ ಬರಿತಾನ?
ನಡೆಯಂಗಿಲ್ಲ.
ಅವಂಗ ಹೆಂಗ ಬರೀದ ನೀಗಂಗಿಲ್ಲ ನೋಡೆ.
ಹಾ.
ಹಂಗ ಬಸವಣ್ಣ ಡೈರೆಕ್ಟ್ ನಿಮಗ ಗಂಡ ಆಗಲಕ್ಕ ಬಂದಿಲ್ಲ.
ಹಾ ಹಾ.
ಹೆಂಗ್ರಿ?
ಹೆಂಗ?
ನೀನು ನಿನ್ನ ಮನಿ ಒಳಗಿದ್ದಾಗ ಬರೇ ಒಂದು ಕೇವಲ ಹುಡುಗ, ನಿನ್ನ ಮನಿ ಒಳಗಿದ್ದಾಗ ಒಂದು ಹುಡುಗ, ಮದ್ವಿ ಹಂದ್ರಕ್ಕ ಬಂದಿ ಮದಿ ಮಗ, ಅಲ್ಲಿ ಗಂಡ ಅಲ್ಲ.
ಒಂದು ಹುಡುಗ. ಹಾ. ಹಾ. ಅವಾಗ ಮಗ ಅದು. ಹಾ ಹಾ.
ಮದ್ವಿ ಹಂದ್ರಕ್ಕ ಬಂದಿ ಮದಿ ಮಗ ಅನಸ್ಕೊಂಡಿ.
ಹಾ.
ಯಾವಾಗ ಒಂದು ಹೆಣ್ಣು ಹುಡುಕ್ಯಾಡಿ ತನ್ನ ಮಗಲ ಕುಣಸ್ಕೊಂಡು ಅದಕ್ಕೆ ತಾಳಿ ಕಟ್ಟಿದಿ ನೋಡ, ತಾಳಿ ಕಟ್ಟಿದ ಮ್ಯಾಲ ನೀ ಗಂಡಾದಿ.
ಆಯ್ತು. ಹಾ, ಹೌದು.
ಯಾರ ಬಂದ ಮ್ಯಾಲ?
ಯಾರ?
ಒಂದು ಹೆಣ್ಣು ಬಂದ ಮಗಲಾಗ ಕುತ್ತ ಮ್ಯಾಲ ಗಂಡಾದಿ.
ಹಾ.
ಅದಕ್ಕೆ ಮೊದಲ
ಗೋಲಿ ಗುಂಡ.
ನಾವು ಹೆಣ್ಮಕ್ಳು ಬಂದ ಮ್ಯಾಲ ಗಂಡಾದಿ, ಮುತ್ಯಾದಿ, ಕಾಕ ಆದಿ, ಬಾಬಾ ಆದಿ, ಅಣ್ಣ ತಮ್ಮ ಸಗಳ ಪುಡ ಚಾಲು ಗಾಡಿ.
ಹಾ. ಹಾ.
ಹೆಂಗ?
ಹೆಂಗ?
ನಾವು ಬಂದ ಬಳಕ ನಾವು ಬರೋಕ್ಕಿಂತ ಮೊದಲು ಯಾರ ಮ್ಯಾಲಾಗಿ ನೀ ಗಂಡ?
ಹಾ ಹಾ. ಆಗ್ಲಾಕ ಬರಂಗಿಲ್ಲ.
ನೀ ಗಂಡ ಆಗಬೇಕಾದ್ರೂ ಹೆಣ್ಣ ಬೇಕ, ನೀ ಅಪ್ಪ ಆಗಬೇಕಾದ್ರೂ ಅವ್ವ ಬೇಕ.
ಬೇಕು. ಹಾ ಹಾ ಹಾ.
ಆಕಿನ ಬಿಟ್ರೆ ಕೆಲಸ ಇಲ್ಲ.
ಹಾ.
ಇದು ಅಲ್ಲದಪ್ಪ, ಇನ್ನೊಂದು ಮಾತು ಹೇಳ್ಯಾರಿ.
ಮತ್ತೆ? ಮತ್ತೇನ್ ಹೇಳ್ತಾನ?
ಗರತಿ ಅಂದ್ರೆ ಯಾರ, ಪತಿವ್ರತ ಅಂದ್ರೆ ಯಾರ?
ಹಾ ಹಾ.
ಅವಂಗೊಂದು ದನಿಗೆ ಬಿದ್ದದರಿ. ಗರತಿ ಅಂದ್ರೆ ಯಾರ, ಪತಿವ್ರತ ಅಂದ್ರೆ ಯಾರಪ್ಪ ಅಂದ್ರೆ, ಯಾರಿಗೆ ಗರ್ವ ಇರುವುದಿಲ್ಲಲ್ಲ ಆಕಿನೇ ಗರತಿ.
ಹಾ ಹಾ. ಗರು ಇಲ್ಲದವ್ರು ಗರ್ತಿ.
ಗರ್ವ ಇಲ್ಲದಕ್ಕಿನೇ ಗರತಿ, ಪಾಪ ಇಲ್ಲದಕ್ಕಿನೇ ಪತಿವ್ರತಿ.
ಹೌದು.
ಇದು ಹೆಣ್ಣಿಗೆ ಸಂಬಂಧಪಟ್ಟ ವಿಷಯ.
ಹಾ ಹಾ.
ಅದಕ್ಕೆ ಇನ್ನ ಬಾಳ ಬಾಳ ಹೇಳತ್ತೇರಿ.
ಹಾ.
ಅದಕ್ಕೆ ನಮ್ಮ ಕವಿಗಳು ಏನು ಕೇಳ್ತಾರಪ್ಪ ಅಂದ್ರ, ನಾವ ದುಡದ ನಾವ ಊಟ ಮಾಡೋದೈತಿ, ನಿನ್ನ ದೇವ್ರ ಪಾಲ ಇದ್ರಾಗ ಏನೈತಿ?
ಏನ? ಮತ್ ದೇವ್ರ ಯಾಕೆ ಬೇಕ? ಹಾ, ಮತ್ ನಾವ ದುಡಿದು ನಾವ ತಿನ್ನೋದು, ದೇವ್ರ ಯಾಕೆ ಬೇಕ?
ಅದಕ್ಕೆ ಕವಿಗಳು ಕೇಳ್ತಾರ ನೋಡಿಪ್ಪ,
ನಡೀಲಿ ಸಣ್ಣಂಗೆ.
ನಾವೇ ದುಡಿಯೋದು ನಾವೇ ಊಟ ಮಾಡುವ, ಏ ನಿನ್ನ ದೇವರ ಪಾಲ ಎಲ್ಲೇತಿ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ಎಲ್ಲೈತೆ ಮೋತಿ ಕೊತ್ತ ಕೇಳ.
ನಿಮ್ಮ ದೇವರ
ಕೋತಿ.
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ,
ನಿಮ್ಮ ದೇವರ ಅಲ್ಲೇ ಮೋತಿಯ
ಕೇಳಕ್ ನೀ ಕೋತೀಯ. ನೀನೇ ದೇವರಂತ ಯಾರೋ ಅರಿತಾರ, ನೀನೇ ದೇವರಂತ ಯಾರ ಅರಿತಾರ ಹೇಳು, ಯಾರೋ ಅರಿತಾರ.
ಹೇಳೋ. ಹೇಳೋ.
ನೀನೇ ದೇವರಂತ ಯಾರೋ ಅರಿತಾರೋ, ಏ ದೇವರನ್ನು ಮಾತ ಬ್ಯಾರೇತಿ. ಏ ದೇವರಿದ್ದರ ದೇವೇನ ಕಾರ್ಖಾನೆ ನಡಿತತಿ ಏನ ಉಣತತಿ ಹೆಂಗ?
ರಾತ್ರಿ ಹಗಲಿ ಹಂಗ ತಿರುಪತಿಯಾಗಿಯಾಗ ಗಾಗಿಯಾಗ.
ಏ ದೇವರಿದ್ದರ ದೇವೇನ ಕಾರ್ಖಾನೆ ನಡಿತತಿ ಏನ ಉಣತತಿ ಹೆಂಗ?
ರಾತ್ರಿ ಹಗಲಿ ಹೆಂಗ ತಿರುಗತಾತಿ ಗಾಗಿಯಾಗ.
ನಿನ್ನ ದೇವರಿದ್ದರ ಇರ್ಬೇಕು
ತೋರಿ ಸೋ ತೋರಿ ಅದಾನ ತೋರಿ ಸೋ.
ನಿಮ್ಮ ಹರದಾಸರ ಕೋಲ್ಯಾಗ.
ಗಾಗಿಯಾಗ ಗಾಗಿಯಾಗ.
ನಿನ್ನ ದೇವರ ಹೊರಗ್ಯಾಕ ಬಂದು
ಎಂತ ತೊಟ್ಯಾಗ ತೊಟ್ಯಾಗ ಎಂತ ತೊಟ್ಯಾಗ.
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ.
ಗಾಗಿಯಾಗ ಗಾಗಿಯಾಗ.
ಇದ್ರ ಉತ್ತರ ಕೊಡುವುದು ಹೆಂಗ?
ಆದಿತ ಲಟ್ಯಾಗ ಲಟ್ಯಾಗ ಆದಿತ ಲಟ್ಯಾಗ.
ಕೆಳಗೇಡಿ ತಿರಕ ಸೋಟ್ಯಾಗ.
ಗಾಗಿಯಾಗ ಗಾಗಿಯಾಗ.
ಏ ನನಗ ಕೋನ ಇಲ್ಲೋ ನಿನ್ನ ದೇವರ, ನನಗ ಕೋನ ಇಲ್ಲೋ
ನಿನ್ನ ದೇವರ.
ನನಗ ಕೋನ ಇಲ್ಲೋ ನಿನ್ನ ದೇವರ, ಯಾವಲ್ಲಿ ಇರ್ತಾನ ಅವ ಚೋರ?
ಯಾವ ಬಾಡ್ಯನ ಮಗ ಹಡದನವನಿಗೆ ಹೇಳು ಅವನ ತಾಯಿ ತಂದೆ ಹೆಸರ.
ಅಜ್ಜನ ಹೆಸರ ಮೂತ್ಯನ ಹೆಸರ ಮಾಮಗನ ಹೆಸರ.
ಗಾಗಿಯಾಗ.